ಪರಮಾಣುಗಳನ್ನು ಸೃಷ್ಟಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ ಎಂಬ ಈ ತತ್ವವನ್ನು ಯಾರು ನೀಡಿದವರು? ಡಾಲ್ಟನ್. ಇವರು ಪರಮಾಣುಗಳನ್ನು ಸೃಷ್ಟಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ ಎಂಬ ತತ್ವವನ್ನು ನೀಡಿದರು. ಕೆಳಗಿನ ಯಾವ ತರಂಗಗಳನ್ನು ಶಾಖದ ಅಲೆಗಳು ಎಂದು ಕರೆಯಲಾಗುತ್ತದೆ? ಅತಿಗೆಂಪು ಕಿರಣಗಳನ್ನು ಶಾಖದ ಅಲೆಗಳು ಎಂದು ಕರೆಯಲಾಗುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಪ್ರತಿಧ್ವನಿಗೆ ಕಾರಣವಾಗಿದೆ? ಧ್ವನಿ ಪ್ರತಿಫಲಿಸಿದಾಗ ಇದು ಪ್ರತಿಧ್ವನಿಗೆ ಕಾರಣವಾಗುವುದು. ಬೇಲ್ ಲೋಹವು ಈ ಕೆಳಗಿನ ಯಾವ ಲೋಹಗಳ ಮಿಶ್ರಲೋಹವಾಗಿದೆ? ತಾಮ್ರ ಮತ್ತು ತವರ ಇದು ಲೋಹಗಳ ಮಿಶ್ರಣವಾಗಿದೆ. ಕೆಳಗಿನ ಯಾವ ಪರಮಾಣು ಆಸ್ತಿಯನ್ನು ಡಿಮಿಟ್ರಿ ಮೆಂಡಲೀವ್ ತನ್ನ ಆವರ್ತಕ ಕೋಷ್ಟಕದಲ್ಲಿ ಅಂಶಗಳನ್ನು ಜೋಡಿಸಲು ಬಳಸಿದನು? ಪರಮಾಣು ತೂಕ. ಇವುಗಳಲ್ಲಿ ಯಾವ ನೀರಿನಲ್ಲಿ ಸಿಂಥೆಟಿಕ್ ಡಿಟರ್ಜೆಂಟ್ಗಳನ್ನು ಬಳಸಬಹುದು? ಗಡಸು ನೀರು ಮತ್ತು ಮೃದು ನೀರಿನಲ್ಲಿ ಸಿಂಥೆಟಿಕ್ ಡಿಟರ್ಜೆಂಟನ್ನು ಬಳಸಬಹುದು. ಡ್ರೈ ಐಸ್ ಎಂದರೇನು? ಡ್ರೈ ಐಸ್ ಎಂದರೆ ಘನ ಇಂಗಾಲದ ಡೈ ಆಕ್ಸೈಡನ್ನು ಡ್ರೈ ಐಸ್ ಎನ್ನಲಾಗುತ್ತದೆ. ಕೆಳಗಿನವುಗಳಲ್ಲಿ ಯಾವ ಸಕ್ಕರೆಯು ಜೇನುತುಪ್ಪದಲ್ಲಿ ಹೆಚ್ಚು ಕಂಡುಬರುತ್ತದೆ? ಫ್ರುಕ್ಟೋಸ್ ಮತ್ತು ಗ್ಲೂಕೋಸ್ ಇದು ಜೇನುತುಪ್ಪದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಕಣ್ಣುಗುಡ್ಡೆಯ ಒಳಗಿನ ಪದರ ಮತ್ತು ದ್ಯುತಿಗ್ರಾಹಕಗಳು ಇರುವ ಅತ್ಯಂತ ಸೂಕ್ಷ್ಮವಾದ ಪದರವಾಗಿದೆ? ರೆಟಿನಾ. ಶ್ವಾಸಕೋಶಗಳು ಡ್ಯಾಶ್ನ ಪ್ರಾಥಮಿಕ ಅಂಗವಾಗಿದೆ. ಶ್ವಾಸಕೋಶಗಳು ಉಸಿರಾಟದ ಪ್ರಾಥಮಿಕ ಅಂಗವಾಗಿದೆ. ಮೂತ್ರದ ಹಳದಿ ಬಣ್ಣವು ಡ್ಯಾಶ್ ಇರುವಿಕೆಯಿಂದ ಆಗಿರುತ್ತದೆ. ಯೂರೋಕ್ರೋಮ್ನಿಂದ ಮೂತ್ರವು ಹಳದಿ ಬಣ್ಣವಾಗಿರುತ್ತದೆ. ದ್ಯುತಿಸಂಶ್ಲೇಷಣೆಯ ಉದ್ದೇಶಕ್ಕಾಗಿ ಸಣ್ಣ ರಂಧ್ರಗಳ ಮೂಲಕ ಎಲೆಗಳಲ್ಲಿ ಅನಿಲ ವಿನಿಮಯ ನಡೆಯುತ್ತದೆ. ಈ ರಂಧ್ರಗಳು ಯಾವುವು? ಸ್ಟೊಮಾಟಾ. ಸಾಬೂನುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಆಧಾರ ಯಾವುದು? ಸಾಬೂನುಗಳಲ್ಲಿ ಸಾಮಾನ್ಯವಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ಕಂಡುಬರುತ್ತದೆ.
ಕೆಳಗಿನವುಗಳಲ್ಲಿ ಯಾವುದು ಲೋಹ? ಮೇಲಿನ ಯಾವುದೂ ಲೋಹವಲ್ಲ. ಕೆಳಗಿನ ಯಾವ ದೇಹದ ಅಂಗದೊಂದಿಗೆ ಪೇಸ್ ಮೇಕರ್ ಸಂಬಂಧಿಸಿದೆ? ಪೇಸ್ ಮೇಕರ್ ಎಂಬುದು ಹೃದಯದ ಅಂಗದೊಂದಿಗೆ ಸಂಬಂಧಿಸಿದೆ. ಓಝೋನ್ ಜೀವಗಳನ್ನು ಡ್ಯಾಶ್ನಿಂದ ರಕ್ಷಿಸುತ್ತದೆ. ಓಝೋನ್ ಜೀವಗೋಳವು ಅತಿ ನೇರಳಾತೀತ ಕಿರಣಗಳಿಂದ ರಕ್ಷಿಸುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ವಿನೆಗರ್ನ ಪ್ರಮುಖ ಅಂಶವಾಗಿದೆ? ಅಸಿಟಿಕ್ ಆಮ್ಲ ಇದು ವಿನೆಗರ್ನ ಪ್ರಮುಖ ಅಂಶವಾಗಿದೆ. ಮೇಲಿನಿಂದ ನೋಡಿದಾಗ ನೀರಿನ ಟ್ಯಾಂಕ್ ಏಕೆ ಆಳವಾಗಿ ಕಾಣುತ್ತದೆ? ವಕ್ರೀಭವನ ಕಾರಣದಿಂದಾಗಿ ಮೇಲಿನಿಂದ ನೋಡಿದಾಗ ನೀರಿನ ಟ್ಯಾಂಕ್ ಆಳವಾಗಿ ಕಾಣುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಆಕ್ಸಿಡೀಕರಣ ಕ್ರಿಯೆಯಲ್ಲಿ ಸಂಭವಿಸುತ್ತದೆ? ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವುದನ್ನು ಆಕ್ಸಿಡೀಕರಣ ಕ್ರಿಯೆಯಲ್ಲಿ ಕಾಣಬಹುದು. ಕೆಳಗಿನವುಗಳಲ್ಲಿ ಯಾವುದು ಮೃದುವಾದ ಲೋಹವಾಗಿದೆ? ಸೀಸಿಯಂ ಇದು ಮೃದುವಾದ ಲೋಹವಾಗಿದೆ. ಭಾರತದಲ್ಲಿ ನಿರ್ಮಿಸಲಾದ ಮೊದಲ ಪರಮಾಣು ರಿಯಾಕ್ಟರ್ ಹೆಸರೇನು? ಅಪ್ಸರಾ ಇದು ಭಾರತದಲ್ಲಿ ನಿರ್ಮಿಸಲಾದ ಮೊದಲ ಪರಮಾಣು ರಿಯಾಕ್ಟರ್ ಆಗಿದೆ.